ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಮಹದೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು 2025-26ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ, ಎನ್.ಸಿ.ಸಿ., ರೇಂಜರ್ ಮತ್ತು ರೋವರ್ಸ್, ಯುವ ರೆಡ್ ಕ್ರಾಸ್ ಹಾಗೂ ವಿವಿಧ ಸಮಿತಿಗಳು ಹಾಗೂ ಭೂಗೋಳ ಶಾಸ್ತ್ರದ ಪ್ರಾಯೋಗಿಕ ಕೊಠಡಿಯ ಉದ್ಘಾಟನೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿಜ್ಞಾನ ವಿಭಾಗ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಜಂಟಿ ನಿರ್ದೇಶಕರು ಡಿ.ಎಸ್. ಪ್ರತಿಮಾ, ಮೈಸೂರಿನ ಕನ್ನಡ ನಿವೃತ್ತ ಸಹ ಪ್ರಾಧ್ಯಾಪಕರು ಕೃಷ್ಣಮೂರ್ತಿ, ಕಾಲೇಜು ಪ್ರಾಂಶುಪಾಲರಾದ ಜಯಲಕ್ಷ್ಮಿ, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಜಯಶಂಕರ್, ಕಾಲೇಜು ಮಾಜಿ ಪ್ರಾಂಶುಪಾಲರಾದ ಮನೋರಕಿತ್ ಬಂತೇಜಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ ಹಾಗೂ ಇನ್ನಿತರರು ಇದ್ದರು.
ನಮೋ ತಸ್ಸ.
ನಮೋ ತಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ.
ನಮೋ ತಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ.
ನಮೋ ತಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಭವತು ಸಬ್ಬ ಮಂಗಳಂ.
ಭವತು ಸಬ್ಬ ಮಂಗಳಂ.
ರಕ್ಕಂತು ಸಬ್ಬ ದೇವತಾ.
ಎಲ್ಲ ರೈತಾಪಿ ವಿದ್ಯಾರ್ಥಿಗಳಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಅನೇಕರು ಇತ್ತೀಚಿನ ವರ್ಷಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಸೇರೋ ಮುಖಾಂತರ ಅವರು ವಿದ್ಯಾರ್ಜನೆ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತೀವಿ. ಆದರೂ ಕೂಡ ಈ ಬಡ ರೈತಾಪಿ ಮಕ್ಕಳ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದೋ ಮುಖಾಂತರ ಅನೇಕವಾದಂಥ ಉತ್ತಮ ತೇರ್ಗಡೆ ಹೊಂದಿರತಕ್ಕಂಥದ್ದು, 100ಕ್ಕೆ 100 ಅಂಕವನ್ನು ಪಡೆದಿರ್ತಕ್ಕಂಥದ್ದು, ಮತ್ತು ಇಲ್ಲಿ ಓದಂಥ ಅನೇಕ ವಿದ್ಯಾರ್ಥಿಗಳು ಈವರೆಗೂ ಕೂಡ ಅನೇಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥದ್ದು, ಸಂಸ್ಥೆಗೆ, ಉಪನ್ಯಾಸಕರಿಗೆ ಮತ್ತು ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ ಗೌರವವನ್ನು ಸಲ್ಲಿಸತಕ್ಕಂಥದ್ದು ನಾವು ಹಲವಾರು ಜನರನ್ನು ನಾವು ಕಾಣ್ತೇವೆ ಮಾನ್ಯ ಬಂಧುಗಳು.
ಇವತ್ತು ನಾನು ತಕ್ಷಣ ಹೋಗಬೇಕು. ಹಾಗಾಗಿ ನಾನು ಯೂಶ್ವಲಿ ಬಂದಾಗ ಇಲ್ಲಿ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಮಾಣ ಇರ್ತಿದ್ದೆ. ಇವತ್ತು ನಾನು ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಿಮ್ಮೆಲ್ಲರ ಕ್ಷಮೆ ಕೋರ್ತೇನೆ. ಯಾಕಂದರೆ ಅಗ್ರಹಾರ ಮಾಂಬಳ್ಳಿಯಲ್ಲಿ ಕೂಡ ಎರಡು ಕಾರ್ಯಕ್ರಮ ಇದೆ. ಮತ್ತು ವಿಶೇಷವಾಗಿ ಇವತ್ತು ಗಿರಿಜನರು ಬಿರ್ಸಾ ಮುಂಡಾ ಅವರ ಸಮುದಾಯದ ರಾಷ್ಟ್ರದ ನಾಯಕರವರು, ಅವರ ಹೋರಾಟದಲ್ಲಿ ಭಾಗಿಯಾಗಿದ್ದವರ ಒಂದು ಜಯಂತಿಯನ್ನು ರಾಜ್ಯ ರಾಷ್ಟ್ರ ಸರ್ಕಾರದಲ್ಲಿ ಕಾರ್ಯಕ್ರಮವನ್ನು ಜಯಂತಿ ಭವನ ಎಲ್ಲರೂ ಕೂಡ ಸೇರಿದ್ದಾರೆ. ಪುಟ್ಟರಂಗ ಶೆಟ್ಟಿ ಅವರು ಬರ್ತಾರೆ, ನೀವು ಬರಬೇಕು ಅಂತೇಳಿ ಜಿಲ್ಲಾ ಗಿರಿಜನಾಧಿಕಾರಿ ಶ್ರೀಮತಿ ಬಿಂದ್ಯಾ ಅವರವರು ದೃಷ್ಟಿನಲ್ಲಿ ಕಳಿಸ್ಕೊಡುವಂಥ ರೀತಿಯಲ್ಲಿ ತಾವೆಲ್ಲರೂ ಕೂಡ ತಮ್ಮ ಪ್ರೀತಿಯಿಂದ ನನಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀರಾ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದೊಂದು ಹಳೆಯ ಶಿಕ್ಷಣ ಸಂಸ್ಥೆ. ವಿಶೇಷವಾಗಿ this is a competitive world ಅಲ್ಲ. LPG, liberalisation, privatisation, ಗ್ಲೋಬಲೈಸೇಷನ್ನ ಕಾಲ ಬಹಳ ವರ್ಷಗಳಾಯ್ತು ಬಂದು ರಾಷ್ಟ್ರದಲ್ಲಿ. ಇವತ್ತು ವಿದ್ಯೆನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನೆ ತೋಟೇಶ್ವರ ನಮ್ಮ ಅಧ್ಯಕ್ಷರಿದ್ದ, ದಯವಿಟ್ಟು ಕ್ಷಮೆ ಇರಲಿ ಅಧ್ಯಕ್ಷರೇ, ಬೇಜಾರು ಮಾಡ್ಕೋಬೇಡಿ. ಇವತ್ತು without education it's impossible to lead a life. ನೀವು ರಾಜ್ಯಕ್ಕೆ, ದೇಶಕ್ಕೆ ನಿಮ್ಮ ವಿದ್ಯಾಭ್ಯಾಸ ಪಡೆದಂಥ ಶಿಕ್ಷಕ ವೃಂದಕ್ಕೆ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಜಾಗತಿಕ ಜಗತ್ತಿನ ಸ್ಪರ್ಧೆಯನ್ನು ಎದುರಿಸಲು ಒಂದು ಜವಾಬ್ದಾರಿ ಯಾರಿಗೆ ಅಂದರೆ ಇವತ್ತು ನಮ್ಮೆಲ್ಲ ಪ್ರಾಂಶುಪಾಲರು, ಉಪನ್ಯಾಸಕ ಬಂಧುಗಳಿಗೆ ಗೌರವವನ್ನು ಸಲ್ಲಿಸುವಂಥ, ನನ್ನಂತೆ ಆವರೇಜ್ ಸ್ಟೂಡೆಂಟ್ ಆಗದೆ ಅವರಂತೆ ಆಗಬೇಕು ಅಂತದ್ದು ಎಲ್ಲರ ಆಶಯ ಅಲ್ವಾ? ಕರೆಕ್ಟ್ ಹೇಳುತ್ತಾನೆ ಕಬಾಡಿ ಮತ್ತೆ. ಪಠ್ಯದ ಜೊತೆಗೆ ವಿದ್ಯಾರ್ಥಿಗಳ ಆಸಕ್ತಿದಾಯಕ ಕ್ಷೇತ್ರವನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹವನ್ನು ಮಾಡಬೇಕಾಗಿತ್ತು ನಮ್ಮೆಲ್ಲರ ಕರ್ತವ್ಯ. ಇವತ್ತು it's your ಇದು ಡಿಸಿಷನ್. SSLC ಆದಮೇಲೆ, PUC ಆದಮೇಲೆ, ಇವತ್ತು ಇದ್ರ ಮುಖಾಂತರ CET ಮತ್ತು ನೀಟ್ ಮುಖಾಂತರ ಇಂಜಿನಿಯರಿಂಗ್ ವಿದ್ಯಾಭ್ಯಾಸಕ್ಕೂ ಕೂಡ ಸೇರುವಂಥವ್ರು ನಾವು ಕಾಣ್ತೇವೆ, ವೈದ್ಯಕೀಯ ಕ್ಷೇತ್ರಕ್ಕೆ ಸೇರುವಂಥವ್ರು ಕೂಡ ಕಾಣ್ತೇವೆ. ಹಿಂದೆ ಕನಸಾಗಿತ್ತು, ಇವತ್ತು ಮೆಡಿಕಲ್ ಓದಬೇಕು ಅಂದರೆ ಅಥವಾ ಇಂಜಿನಿಯರಿಂಗ್ ಓದಬೇಕು ಅಂದರೆ ಇವತ್ತಿನ ಥರ ಅವತ್ತಿನ ದಿವಸ ಅವಕಾಶಗಳು ನಿಮಗೆ ಲಭ್ಯ ಆಗ್ತಿರಲಿಲ್ಲ. ನಾನು ಇದು ಹೇಳಲೇಬೇಕು, ನಮ್ಮ ತಂದೆ ಶ್ರೀಮಾನ್ ಬಿ ರಾಚಯ್ಯನವರು 83-84ರಲ್ಲಿ ರಾಮಕೃಷ್ಣ ಹೆಗಡೆ ಸಾಹೇಬರ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿ ಸಂದರ್ಭದಲ್ಲಿ ಶಿಕ್ಷಣ ಮಸೂದೆಯನ್ನು ಜಾರಿ ಮಾಡುವ ಮುಖಾಂತರ ಬಡ ರೈತಾಪಿ ಮಕ್ಕಳಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಸಾಮಾನ್ಯ ವಿದ್ಯಾರ್ಥಿಗಳು ಕೂಡ ಇವತ್ತು ಸಾಮಾನ್ಯ ಸರ್ಕಾರಿ ಫೀಸ್ನಲ್ಲಿ ಓದುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು.